ರಾಣೆಬೆನ್ನೂರು ತಾಲೂಕು ಹೆಸ್ಕಾಂ ಅಧಿಕಾರಿಗಳು ನಿರ್ಲಕ್ಷ್ಯದಿಂದ ಇವತ್ತು ಕೆ ಬಿಯ ಒಬ್ಬ ಕಾರ್ಮಿಕ ಮರಣ ಹೊಂದಿದ್ದಾನೆ. ಹೆಂಗಪ್ಪ ಅಂತಂತಂದರೆ ಇಲ್ಲಿ ಎಲ್ ಸಿ ತಗೊಳ್ಳದೆ, ಯಾವುದೇ ರೀತಿಯಾದಂಥ ಬ್ಲೌಸ್ ಹಾಕ್ಸದೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಇವತ್ತು ಒಬ್ಬ ಕುಟುಂಬ ಬೀದಿಗೆ ಬಂದಿದೆ. ಅಂತ ಒಂದು ಕ್ರಮಬದ್ಧವಾದಂಥ ಒಂದು ಈ ಹೆಸ್ಕಾಂ ಅಧಿಕಾರಿಗಳು ಇವತ್ತು ಆ ನೊಂದಂತಹ ಕುಟುಂಬಕ್ಕೆ ಯಾವುದೇ ರೀತಿಯಾದಂಥ ಪರಿಹಾರ ಕೊಡದೆ ಅವರಿಗೆ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಮತ್ತು ಹೃದಯಘಾತದಿಂದ ಸತ್ತಾರ ಅಂತಂದು ಸುಳ್ಳು ಹೇಳಿಕೆಗಳನ್ನು ಕೊಡುತ್ತಾ ಆ ಜನರಿಗೆ ದಿಕ್ಕುದಾರಿಗಳನ್ನು ತಪ್ಪಿಸ್ತಾ ಇದ್ದಾರೆ. ಯಾಕಂದ್ರೆ ಇದೇ ರೀತಿಯ ನಮ್ಮ ಊರಲ್ಲೇ ಆದಂಥ ಘಟನೆ, ಅಲ್ಲಿ ನಡೆದಂಥ ಘಟನೆ ಎಲ್ಸಿ ತಗಲ್ದೆ ಕ ಈಗ ಅದು ಶಾಕ್ನಿಂದ ಹೃದಯಘಾತ ಆಗೋದು ಎಲ್ಲರಿಗೂ ಸ ಮಾಮೂಲಿ. ಅದೇ ರೀತಿಯಾಗಿ ಅವನ ಶಾಖದಿಂದ ಹೃದಯಘಾತ ಆಗಿ ಇವತ್ತು ಸತ್ತಿದ್ದಾನೆ ನಮ್ಮ ಕಾರ್ಮಿಕ, ರೈತ ಕುಟುಂಬದ ಒಬ್ಬ ಕಾರ್ಮಿಕ ಸತ್ತಿದ್ದಾನೆ. ಅಂತಹ ಒಂದು ಸತ್ತರೂ ಕೂಡ ಎಟ್ಲೀಸ್ಟ್ ಅವರ ಕುಟುಂಬಕ್ಕೆ ಇಲ್ಲಿವರೆಗೂ ಸಾಂತ್ವನ ಹೇಳಕ್ಕೆ ಒಬ್ಬ ಅಧಿಕಾರಿಗಳು ಕೂಡ ಹೋಗಿಲ್ಲ. ಇಂಥ ಒಂದು ನಿಟ್ಟಿನಲ್ಲಿ ನಾವು ಅವರ ಬಗ್ಗೆ ಎಫ್ I R ಹರಿಸಿದ್ದೇವೆ. ಎಫ್ I R ಹರಿಸಿದ್ರು ಕೂಡ ಅವರನ್ನು ಅರೆಸ್ಟ್ ಮಾಡುವಂಥ ಒಂದು ಇದರಲ್ಲಿ ಪೊಲೀಸ್ ಅಧಿಕಾರಿಗಳು ಹಿಂದೇಟು ಹಾಕ್ತಾ ಇದಾರೆ. ಇದಕ್ಕೆ ಹಿಂದೇಟು ಹಾಕದೆ ಆ ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳನ್ನು ಅರೆಸ್ಟ್ ಮಾಡಿ ತನಿಖೆ ಮಾಡಿ ಅರ ಅವರಿಗೆ ತಕ್ಕ ಶಿಕ್ಷೆಯನ್ನು ಕೊಡಬೇಕು ಅನ್ನೋ ಮೂಲಕ ರೈತ ಸಂಘದ ಅಧ್ಯಕ್ಷ ಹನುಮಂತಪ್ಪ ಡಿ ಕಬ್ಬರ್ ಅವರು ಇವತ್ತು ಎಚ್ಚರಿಕೆಯವಾಗಿ ಮುಂದಿನ ದಿನಗಳಲ್ಲಿ ಹದಿಮೂರನೇ ತಾರೀಕು ಏಳನೇ ತಿಂಗಳು ಎರಡು ಸಾವಿರದ ಹದಿನೇಳರಂದು ಅವರ ಕಚೇರಿಗೆ ಮುತ್ತಿಗೆ ಹಾಕ್ತಾ ಇದ್ದಾವೆ. ಅಲ್ಲಿ ನಾವು ಅವರಿಗೆ ತಕ್ಕ ಒಂದು ಉತ್ತರಗಳನ್ನು ಕೊಡ ಕೊಡು ಕೊಡು ಕೊಡಬೇಕೆಂದು ಈ ಮೂಲಕ ಹೇಳ್ತಾ ಇದ್ದೇವೆ.
ಸರ್ ನಮಸ್ಕಾರ.
ನಮಸ್ತೆ ಮೇಡಮ್.
ಸರ್, ಇಪ್ಪತ್ತು ಇಪ್ಪತ್ತೊಂಬತ್ತು ಆರು ಎರಡು ಸಾವಿರದ ಹದಿನೇಳು ಕಿರಿಯ ವರ್ಗದಾಳರು ಬಸವರಾಜ್ ಅವರು ವಿದ್ಯುತ್ ಸ್ಪರ್ಶದಿಂದ ಡೆತ್ ಆದರು.
ಹ್ಞೂ ವಿದ್ಯುತ್ ಸ್ಪರ್ಶದಿಂದ ಆಗಿದೆ ಅಂತ ಅನಿಸಿದೆ ಮೇಡಮ್. ನೋಡಬೇಕು, ಅದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದಾಗೆ ಗೊತ್ತಾಗುತ್ತೆ.
ಮೇಲಧಿಕಾರಿಗಳು ಒಂದು ಅಂದರೆ ಜವಾಬ್ದಾರಿ ಇಲ್ದೇ ವರ್ಕ್ ಮಾಡಿರೋದು ಅಂತ ಬಸವರಾಜ್ ಅವರ ತಂದೆ ತಾಯಿ ನಿಮ್ಮ ಮೇಲೆ ಆಪಾದನೆ ಮಾಡಿರೋಂಥದ್ದು, ಅದ್ರ ಬಗ್ಗೆ ಸ್ವಲ್ಪ
ಇಲ್ಲ ಮೇಡಮ್, ಆ ಬಗ್ಗೆ ಏನಾದರೂ ಇದ್ದರೆ ಮೇಲೆ ಮೇಲಧಿಕಾರಿಗಳು ಕ್ರಮ ಕೈಗೊಳ್ತಾರೆ. ರಿಪೋರ್ಟ್ ಕಳಿಸಿದ್ವಿ.
ಕಳಿಸಿದ್ದಾರೆ. ಈ ಘಟನೆ ನಡೆದಾಗ ಆ ಸ್ಥಳದಲ್ಲಿ ಮೂರು ಜನ ಲೈನ್ ಮ್ಯಾನ್ಗಳು ಮತ್ತು ಸೀನಿಯರ್ ಒಬ್ಬ ಸಿದ್ದಪ್ಪ ಅಂತ ಇದ್ರು.
ಇಲ್ಲ ಇಲ್ಲ, ಬಣಕಾರ ಸಾರಿ ರಾಮಚಂದ್ರಪ್ಪ ಅಂತ ಒಬ್ಬ ಲೈನ್ಮನ್ನು, ಮತ್ತು ಒಬ್ಬ ಅಸಿಸ್ಟೆಂಟ್ ಲೈನ್ಮನ್ನು, ಮತ್ತು ಇಬ್ಬರು ಅಂದರೆ ಈ ಮೃತನೂ ಸೇರಿ ಇಬ್ಬರು ಜೂನಿಯರ್ ಲೈನ್ಮನ್ಗಳು ಇದ್ರು ಅಂತ ಗೊತ್ತಾಗಿದೆ.
ಹಾಂ, ಅವರಿಗೆ ಸೇಫ್ಟಿಗೆ ಅಂತ ಏನೇನು ಕೊಟ್ಟಿರ್ತೀರಾ ಸರ್ ನೀವು?
ಅವರಿಗೆ ಹ್ಯಾಂಡ್ ಗ್ಲೌಸ್ ಕೊಟ್ಟಿದ್ವಿ. ಹ್ಯಾಂಡ್ ಗ್ಲೌಸ್ ಉಪಯೋಗ ಮಾಡಿದ್ದಾರೆ ಆ ಸಮಯದಲ್ಲಿ ಅಂತ ಅಲ್ಲಿ ಪ್ರತ್ಯಕ್ಷ ಕೆಲಸ ಮಾಡಬೇಕಾಗಿದ್ದ ಉಳ್ಕಿದ ಮೂರು ಜನ ಹೇಳ್ತಾ ಇದ್ದಾರೆ.
ಪ್ರತಿಯೊಂದು ಲೈನ್ ಮ್ಯಾನ್ಗಳು ಕೆಲಸ ಮಾಡುವ ಆ ಒಂದು ಏರಿಯಾ ಇರ್ಬೋದು, ಲೈನ್ ಹರಿದು ಬಿದ್ದಿರ್ಬೋದು ಇರ್ಬೋದು, ಇವೆಲ್ಲ ಮಾಡುವಾಗ ನಿಮ್ಮ ಸಂಪರ್ಕಕ್ಕೆ ಬಂದೇ ಅವರು ಕೆಲಸಗಳು ಮಾಡ್ತಾರ ಅಥವಾ ಅವರು ಸೀನಿಯರ್ ಇರ್ತಾರೆ ಮತ್ತು ಅವರ ಸೆಕ್ಷನ್ ಆಫೀಸರ್ ಇರ್ತಾರೆ, ಅವ್ರ ಜೊತೆ ಮಾತಾಡಿ ಮಾಡೋ ಅಂಥ ಕೆಲಸ ಮಾಡ್ತಾರ?
ಸೆಕ್ಷನ್ ಆಫೀಸರ್ ಜೊತೆ ಸಂಪರ್ಕದಲ್ಲಿ ಇರ್ತಾರೆ, ನಮ್ಮ ಜೊತೆ ಇರಲ್ಲ, ಸಂಪರ್ಕದಲ್ಲಿ ಮಾರ್ಗದರ್ಶನದಲ್ಲೇ ಇರ್ತಾರೆ, ನಮ್ಮ ನಮ್ಮ ಸಂಪರ್ಕದಲ್ಲಿ ಇರಲ್ಲ,
ಸಿದ್ದಪ್ಪ ಅವರ ಮಾರ್ಗದರ್ಶನದಲ್ಲಿ ಸಂಪರ್ಕದ ನಿಮ್ಮ ಸಂಪರ್ಕಕ್ಕೆ ಬರೋದು ಏನಿದ್ರು ಇದು ಸಿದ್ದಪ್ಪ ಅವ್ರದ್ದೇ ಹೆಚ್ಚಿನ ಜವಾಬ್ದಾರಿ.
ಬರಲ್ಲ. ಹೌದು,
ಈಗ ಕೆಲವೊಂದು ಆಪಾದನೆಗಳು ಬಂದು ರಮೇಶ್ ಅವ್ರು ಮಾಡೋ ಅಂತ ಕೆಲಸನ ಬಸವರಾಜ್ ಕಡೆಯಿಂದ ಮಾಡಿಸಿದ್ರು,
ಹಾಗೇನಿಲ್ಲ ಮೇಡಮ್. ರಮೇಶ್ ಅವ್ರು ಮಾಡೋಂಥದ್ದು ಇವ್ರು ಮಾಡೋಂಥದ್ದು ಅಂತಿಲ್ಲ, ಲೈನ್ಮನ್ ಕೆಲಸಗಳು ಎಲ್ಲರೂ ಮಾಡ್ತಾರೆ
ಅದು ಅವರಿಗೆ ಅಂತ ಇವ್ರಿಗೆ ಅಂತ ಏನು ಕೆಲಸ ಇರಲ್ಲ.
ಅಂತ ಇಲ್ಲ.
ಈ ಘಟನೆ ನಡೆದದ್ದು ಒಂದು ಸ್ವಲ್ಪ ವಿವರ.
ಮತ್ತು ನಾವು ನನಗೆ ಗೊತ್ತಾದಾಗ ನಾನು ಹಾಸ್ಪಿಟ್ಲಿಗೆ ತರ್ತಿದ್ದಾರೆ ಅಂತ ಗೊತ್ತಾಯಿತು. ಹೋಗಿ ನೋಡಿದಾಗ ಆಲ್ರೆಡಿ ಅವರು ಸತ್ತಿದ್ದಂತ ಗೊತ್ತಾಯಿತು. ಆಮೇಲೆ ಅಲ್ಲಿ ಏನು ನಡೀತು ಅಂತ ಕೇಳಿದಾಗ ಈ ರೀತಿ ಜಿಯೋ ಸಾಕೋದು ಹಾಕಕ್ಕೆ ಹೋದಾಗ ಹಂಗಾಗಿದೆ ಅಂತ ಅಂದರು. ಅಲ್ಲಿ ಅದಕ್ಕೆ ನಾವು ಖುದ್ದಾಗಿ ಹೋಗಿ ಪರಿಶೀಲನೆ ಮಾಡೋಣ ಅಂತ ಹೋಗಿ ನೋಡಿದ್ವಿ. ಅಲ್ಲಿ ನೋಡಿದಾಗ ಅಲ್ಲಿರೋಂತಹ ಉಪಕರಣಗಳೆಲ್ಲ ಸರಿಯಾಗಿದ್ವು, ಅಂದರೆ ಕಂಬದಲ್ಲಿ ಮೇಲಿರೋವಂಥದ್ದು. ಆ ಲೈನ್ ಚಾರ್ಜ್ ಇದ್ದಾಗ ಬಹುಶಃ ಅವರು ಜಿಒ ಎಸ್ನ ಹಾಕಕ್ಕೆ ಹೋಗಿರ್ಬೋದು ಅಥವಾ ತೆಗಿಯಕ್ಕೆ ಹೋಗಿರ್ಬೋದು. ಆ ಸಮಯದಲ್ಲಿ ಆರಕ್ಕಾಗುತ್ತೆ. ಆ ಆರಕ್ಕಾದಾಗ ಆ ಅದ್ರ ಸೌಂಡಿಗೆ ಭಯಭೀತನಾಗಿರ್ಬೋದು ಅಂತ ನನಗೆ ಅನಿಸಿದೆ. ಯಾಕಂದರೆ ವಿದ್ಯುತ್ ಶಾಕ್ ಆದಾಗ ಎಂಟ್ರಿ ಎಕ್ಸಿಟ್ ಅಂತೇಳಿ ಎರಡು ಗಾಯಗಳಾಗ್ತವೆ. ಆ ರೀತಿ ಗಾಯಗಳು ಬರಿಗಣ್ಣಾಗ ನೋಡಿದಾಗ ದೇ ನಾವು ಆಸ್ಪತ್ರೆಗೆ ಹೋದಾಗ ನೋಡಿದಾಗ ಆ ಥರದ್ದು ಯಾವುದು ಕಂಡಿಲ್ಲ. ಬಹುಶಃ ಅವನು ಬ ಭಯಭೀತನಾಗಿರ್ಬೋದು ಅಂತ ಅನಿಸಿದೆ. ನೋಡ್ಬೇಕಾ, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದಾಗ ಗೊತ್ತಾಗುತ್ತೆ.
ಈ ಹಿಂದೆ ನಿಮ್ಮ ಸರ್ವಿಸಲ್ಲಿ ಈ ಥರ ಘಟನೆ ಆಗಿರೋದು ಇದೇನಾ?
ಈ ಥರ ಘಟನೆ ಆಗಿಲ್ಲ,
ಅಂದರೆ ಸ್ಪಾರ್ಕ್ ಆಗಿ ಬರ್ನ್ ಆಗಿ ಸುಟ್ಟು
ಇಲ್ಲ. ಬಾರ್ನಾಗಿ ಸುಟ್ಟಾಗಿರೋ ಲೈನ್ ಮನ್ಗಳದ್ದು ಯಾವುದೂ ಆಗಿಲ್ಲ.
ಆಗಿಲ್ಲ, ನಡೆದಿಲ್ಲ ಈ ಥರ ಘಟನೆ ಆಗಿಲ್ಲ.
ಲೈನ್ ಮನ್ಗಳದ್ದು ಯಾವುದು
ಈ ಥರ ಘಟನೆ ನಡೆದಾಗ ನೀವು ಕೆಲವೊಂದನ್ನು ನಿಮ್ಮ ನೌಕರದಸ್ಥರು ಇರ್ಬೋ ಇರೋದ್ರಿಂದ ಅವ್ರಿಗೆ ಬ್ಯಾಕ್ ಸಪೋರ್ಟ್ ಆಗಿರ್ಬೇಕಾಗುತ್ತೆ.
ಹೌದು ಇರ್ತೀನಿ.
ನೀವು ನಿಮ್ಮ ಒಂದು ಸಂಸ್ಥೆಯಿಂದ ಏನೆಲ್ಲ ಅವ್ರಿಗೆ ಹೆಸ್ಕಾಮಿಂದ ಏನೆಲ್ಲ ನೀವು ಸಹಕರಿಸ್ಬೋದು, ಸಪೋರ್ಟ್ ಮಾಡ್ಬೋದು?
ಹೌದು ಮೇಡಮ್, ಅದು ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟರ್ ಅಂತೇಳಿ ಒಂದು ಡಿಪಾರ್ಟ್ಮೆಂಟೇ ಇದೆ. ಅವರಿಗೆ ನಾವು ರಿಪೋರ್ಟ್ ಕಳಿಸ್ಬೇಕು. ಅದನ್ನು ಕಳಿಸಾಗಿದೆ ಆಲ್ರೆಡಿ. ಅವರು ರಿಪೋರ್ಟ್ ಬೇಸ್ ಮೇಲೆ ನಮ್ಮ ಹೈಯರ್ ಅಥಾರಿಟೀಸ್ ಅವ್ರಿಗೆ ಕಾಂಪನ್ಸೇಷನ್ ಕೊಡ್ತಾರೆ.
ಯಾವ ಥರ ಕಾಂಪೋಸಿಷನ್?
ಕಾಂಪನ್ಸೇಷನ್ ಅದ್ರ ಬಗ್ಗೆ ಮೇಲಧಿಕಾರಿಗಳಿಗೆ ಕೇಳಿ ಮೇಡಮ್. ಅದು
ನೀವು ಹೋರಾಟ ಮಾಡ್ತೀರಾ?
ಹೋರಾಟ ನಾವು ಮಾಡಕ್ ಬರಲ್ಲ ಮೇಡಮ್, ನಾವು ಎಂಪ್ಲಾಯಿ ಆಗಿರೋದ್ರಿಂದ ಹೋರಾಟ ಮಾಡಲ್ಲ. ನಾವು ನಮ್ಮ ಕಡೆಯಿಂದ ಏನು ರಿಪೋರ್ಟ್ ಕಳಿಸೋದಿದೆ ನಮ್ಮ ಕಚೇರಿಯಿಂದ ನಾವು ಮಾಡಿ ಕಳಿಸೋದು.
ರಿಪೋರ್ಟ್ ಕಳ್ಸೋದಷ್ಟೇ, ಅಥವಾ ಅವರು ಮನೆಯಲ್ಲಿರೋಂಥ ವ್ಯಕ್ತಿಗಳಿಗೆ ಏನಾದರೂ ಜಾಬ್ ಕೊಡಿಸೋಂಥ ಕೆಲಸ ಮಾಡೋದು, ಸಹಕರಿಸೋದು, ಈಗೇನೋ
ಅದು ಅದೆಲ್ಲ ನಮ್ಮ ಪರಿಮಿತಿಯಲ್ಲಿ ಇರಲ್ಲ.
ನಿಮ್ಮ I R officer ಅದು ಮಾಡ್ಬೋದಾ?
ಇಲ್ಲ, ಅದು ಕೂಡ ಅವ್ರ ಪರಿಮಿತಿಯಲ್ಲೂ ಇರಲ್ಲ. ಅದೆಲ್ಲ ಬೋರ್ಡ್ ಡಿಸಿಷನ್ ಇರ್ತದೆ.
ಬೋರ್ಡ್ನವರೇ ತೀರ್ಮಾನ ತಗೋಬೇಕು.
ಬೋರ್ಡು ಅಥವಾ ಸರ್ಕಾರದ ಇದ್ರ ಮೇಲೆ ಇರ್ತದೆ. ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಅದು ಸರ್ ನೌಕರಿ ತಗೊಳೋದ್ರ ಬಗ್ಗೆ ನಮಗೆ ನಮ್ಮ ಪರಿಮಿತಿಯಲ್ಲಿ ಇಲ್ಲ ಅಂತ ಅಷ್ಟೇ ಹೇಳೋದು.
ನಿಮ್ಮ ಬೋರ್ಡ್ನಿಂದ ಬಂದಿದ್ರ ಅವತ್ತು ಬಸವರಾಜ್ ಅವರು ಡೆತ್ ಆದ ದಿವಸ ನಿಮ್ಮ ಬೋರ್ಡ್ನಿಂದ ಬಂದಿದ್ರ?
ಬೋರ್ಡ್ನಿಂದ ಬರಲ್ಲ ಮೇಡಮ್, ಇಲ್ಲೇ ನಾವೇನೇ ಇರೋದ್ರಿಂದ ನಾವು ಹೋಗಿರ್ತೀವಿ
ನೀವು ಅಧಿಕಾರಿಗಳು ಅಧಿಕಾರಿಗಳು ನೀವೇನು ನಿರ್ಧಾರ ತಗೊಳಕ್ ಬರಲ್ಲ.
ಹೋಗಿರ್ತೀವಿ.
ಇರೋ ಡಾಕ್ಯುಮೆಂಟ್ಸನ್ನ, ಲೆಟರ್ಗಳನ್ನ ನೀವು ಸರಿಪಡಿಸಿ ಕಳ್ಸೋದಷ್ಟೇ ಕೆಲಸ ನಿಮ್ಮದು. ಜವಾಬ್ದಾರಿತ ಒಂದು ಒಂದು ಜೀವ, ಒಂದು ಜೀವಕ್ಕೆ ಇಷ್ಟೇ ಬೆಲೆ ಅಂತ ನಾವು ಬೆಲೆ ಕಟ್ಟಕ್ಕಾಗಲ್ಲ. ಅವನು ಇರೋವರೆಗೂ ತಂದೆ ತಾಯಿ ಸಾಕೊಂಡು ಹೆಂಡತಿ ಮಕ್ಕಳು ಇದೆಲ್ಲ ಸಂಸಾರ ತೂಗಿಸ್ತಿರ್ತಾರೆ. ಬಟ್ ಆ ಕ್ಷಣ ನಾವು ವಿಚಾರ ಮಾಡಿದಾಗ ಅವರು ಸ್ವಲ್ಪ ಬರ್ಬೇಕಲ್ಲ, ಹಾವೇರಿಯಿಂದ ಏನಾದರೂ ಬಂದಿದ್ರ, ಬೋರ್ಡ್ನವ್ರು ಏನಾದರೂ ಬಂದಿದ್ರ, ಆ ಘಟನೆ ಸ್ಥಳಕ್ಕೆ ಅಟ್ಲೀಸ್ಟ್ ಯಾರಾದರೂ ಹೈಯರ್ ಬರ್ ಬರ್ಬೇಕಲ್ಲ.
ಹೈಯರ್ ಆಫೀಸರ್ ಅಂದ್ರೆ ಈ ಘಟನೆಗೆ ಸಂಬಂಧಪಟ್ಟಂಗೆ ನಾವೇ ಹೈಯರ್ ಆಫೀಸರ್ ಆಗ್ತೀವಿ. ನಾನು ಹೋಗಿದ್ದೀನಿ ನೋಡಿ.
ನಿಮ್ಮ ಮೇಗಿನ ಹೈಯರ್ ಆಫೀಸರ್
ಇಲ್ಲ, ಅವರು ನನ್ನ ಮೇಲಿನ ಆಫೀಸರ್ಗಳು ಬೆಳಗಾವಿನಲ್ಲಿ ಮೀಟಿಂಗ್ ಇತ್ತು ಅವತ್ತು, ಅವ್ರು ಮೀಟಿಂಗ್ ಹೋಗಿದ್ರು.
ಅಲ್ಲ, ಇದು ಒಂದು ಜೀವನದ ಬೆಲೆ ಅಲ್ವಾ?
ಅಲ್ಲ, ಮೀಟಿಂಗಿಗೆ ಹೋಗಿದ್ರು ಮೇಡಮ್. ಆ ಹೋದಾಗ
ಅಲ್ಲ ಸರ್, ಇರ್ಲಿ, ಮೀಟಿಂಗ್ ಇರ್ಲಿ, ಜೀವನದ ಬೆಲೆ ಅಲ್ವಾ, ಒಂದು ಸಣ್ಣ ಜೀವ.
ಹೌದು ಆಗಿದೆ ಮೇಡಮ್. ಅದು ಅದಕ್ಕೆ ಮುಂದೆ ಏನಾಗಬೇಕಾಗಿದೆ ಅದು ಅದು ಮುಂದಂತೂ ಮಾಡಿದೆವು, ಏನು ರಿಪೋರ್ಟ್ ಕಳಿಸೋದಿದೆ ಅದನ್ನೆಲ್ಲ ಕಳಿಸಿದ್ವಿ.
ಸರ್, ಬಸವರಾಜ್ ಅವ್ರಿಗೆ ಮತ್ತೇನು ಸಹಕರಿಸಕ ಅವ್ರ ಫ್ಯಾಮಿಲಿಗೆ ನಿಮಗೆ ನಿಮ್ಮ ಕಡೆಯಿಂದ ಸಹಕರಿಸಕ ಮತ್ತೆ ಏನು ಸಾಧ್ಯತೆಗಳಿದಾವೆ?
ನಮ್ಮ ಕಡೆಯಿಂದ ಈಗ ರಿಪೋರ್ಟ್ ಕಳಿಸಿದ್ವಿ. ಆ ಬೇಸ್ ಮೇಲೆ ಅವ್ರ ಕಾರ್ಯ ಆನ್ ಡ್ಯೂಟಿಯಲ್ಲಿ ಆಗಿರೋದ್ರಿಂದ ಅವ್ರಿಗೇನು ಕಾನೂನು ರೀತಿ ಸಿಗ್ಬೇಕಾಗಿದೆ ಅದೆಲ್ಲ ಸಿಗ್ತವೆ.
ಹಲ್ಕೆರೆ ಸ್ಟೇಷನಲ್ಲಿ sir three nought four A three three six ಇದು ಎಫ್ I R ಆಗಿದೆ, ತನಿಖೆ ಹಂತದಲ್ಲಿದೆ ಅಂತ ಹೇಳ್ತಾರೆ ಸಾಹೇಬರು.
ಸರಿ,
ತನಿಖೆ ಮಾಡಲಿ, ತನಿಖೆ ಹಂತದಲ್ಲಿ ಈ ತಪ್ಪಿತಸ್ಥರು ಅಂತ ಈ ಹಿಂದೆ ಯಾವಾರ ಕಂಪ್ಲೇಂಟ್ ಆಗಿದ್ದು?
ಇಲ್ಲ
ಯಾವ ಕಂಪ್ಲೇಂಟ್ ಆಗಿಲ್ಲ.
ಅಲ್ಲ, ಈ ಈ ಸೆಕ್ಷನ್ ಅಲ್ಲಿ ಆಗಿದೆ ಅನ್ನೋದು ಆಗಿಲ್ಲ.
ಇಲ್ಲ, ಈ ಸೆಕ್ಷನ್ಗಳು ಯಾರಿಗೂ ಈ ಹಿಂದೆ ಆಗಿಲ್ಲ, ಕಂಪ್ಲೇಂಟ್ ಆಗಿಲ್ಲ ಈ ಹಿಂದೆ ಈ ತರ.
ಕಂಪ್ಲೇಂಟ್ಗಳು ಸಾಕಷ್ಟು ಆಗಿದೆ ಮೇಡಮ್. ಏನು ಎಲೆಕ್ಟ್ರಿಕಲ್ ಆಕ್ಸಿಡೆಂಟ್ ಆದಾಗ ಆಗಿರ್ತದೆ.
ಹಾಂ ಸರ್, ಹಾಂ ಸರ್, ಹಾಂ
ಇದು ಏನಾಗಿದೆ ಅದನ್ನ ಪರಿಶೀಲಿಸ್ಬೇಕಾಗ್ತೈತಿ. ಏನು ಸೆಕ್ಷನ್ ಅಂತ ಹೇಳ್ತಿದ್ರಲ್ಲ ಅದ್ರ ಬಗ್ಗೆ ಪರಿಶೀಲಿಸ್ಬೇಕಾಗ್ತದೆ, ಏನಾಗಿದೆ ಅಂತ ನೋಡ್ಬೇಕು.
ಹಾಂ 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 ಹಾಂ
ಇದು ಎಫ್ ಐ ಆರ್ ಕಾಪಿನೂ ಕೂಡ ನಮ್ಗೆ ಇನ್ನೂ ಬಂದಿಲ್ಲ, ಸಿಕ್ಕಿಲ್ಲ.
ಹಾಂ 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 ಈಗ ಹೈಯರ್ ಅಂದರೆ ಬಸವರಾಜ್ ಅವ್ರ ಮೇಲೆ ರಮೇಶ್ ಆಗಿರ್ಬೋದು, ಮತ್ತು ಸೆಕ್ಷನ್ ಆಫೀಸರ್ ಸಿದ್ದಪ್ಪ ಆಗಿರ್ಬೋದು, ಹರೀಶ್ ನೀವು ಆಗಿರ್ಬೋದು, ಅವರು ಏನು ಕ್ರಮ ತಗೊಂಡ್ರು ನೀವು ಸಹಕರಿಸಕ್ಕೆ ರೆಡಿ ಇದ್ದೀರಿ?
ಯಾರು ಯಾರು ಕ್ರಮ ತಗೊಂಡ್ರೆ
ಪಿ ಎಸ್ I ಆಯ್ತು, ಡಿ ವೈ ಎಸ್ ಪಿ ಆಯಿತು, ತನಿಖೆ ಹಂತದಲ್ಲಿ ಇದೆ ಅಂತ ಹೇಳಿ
ಹಾಂ ಸರಿ ಮೇಡಮ್, ಅದು ಅನಿವಾರ್ಯ, ಅದು ಮಾಡಲೇಬೇಕಲ್ಲ, ಸಹಕರಿಸಲೇಬೇಕಲ್ಲ.
ನಿಮಗೇನು ಕಂಡು ಬಂದಿಲ್ಲ, ಎಲ್ಲಿ ಇದು ತಪ್ಪು ನಡೆದಿದೆ ಅಂತ ನಿಮಗೇನು ಕಂಡು ಬಂದಿಲ್ಲ?
ಎಲ್ಲಿ
ಈಗ ಬಸವರಾಜ್ ಸಾವು ಆಗೋಕ್ಕಿಂತ ಬಿಫೋರ್ ಏನು ತಪ್ಪು ನಡೆದಿದೆ ಇಲ್ಲಿ ಅಂತ ಹಾಂ,
ಅದನ್ನ ರಿಪೋರ್ಟ್ ಕೊಟ್ಟಿದ್ದೀವಿ ಮೇಡಮ್, ಅದು ಮೇಲಧಿಕಾರಿಗಳು ಡಿಸೈಡ್ ಮಾಡ್ತಾರೆ.
ಅವರು ತನಿಖಾ ವರದಿಯಲ್ಲಿ ಮಾಡ್ತಾರೆ.
ಹ್ಞೂ ಹೌದು, ತಾನೆ ಅದು ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟರ್ ಇರ್ತಾರೆ, ಅವರು ಕೂಡ ಏನು ತಪ್ಪಿದೆ ಅದನ್ನೆಲ್ಲ ಅವರು ಮಾಡ್ತಾರೆ.
ಸರ್, ಬಸವರಾಜ್ ಅವ್ರ ಫ್ಯಾಮಿಲಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ
ಒಳ್ಳೆ ನೌಕರದಾರ ಇಲಾಖೆಗೆ ಇದು ಮಾಡಿದರೆ, ಆಮೇಲೆ ಆ ರೀತಿ ಒಳ್ಳೆ ಬಾಂಧವ್ಯ ಬೆಳೆಸಿದ್ದ ಅನ್ನೋದು ಕೂಡ ಅವತ್ತಿನ ದಿವಸ ಏನು ನೋಡಿದಾಗೆಲ್ಲ ಗೊತ್ತಾಯಿತು. ಇಂಥ ಒಳ್ಳೆ ಒಬ್ಬ ಎಂಪ್ಲಾಯಿನ ಕಳ್ಕೊಂಡಿರೋಕ್ಕೆ ನಮಗೂ ದುಃಖ ಇದೆ, ಅವ್ರಿಗೂ ಪಾಪ ಆಗಿರೋಂಥ ದುಃಖನ ದೇವರು ಇದು ಮಾಡಲಿ ಅಂತ ನಾನು ಕೋರ್ತೀನಿ.
ಸರ್? ನಿಮ್ಮದು ಎಸ್ಕಾಂನಿಂದ ನಿಮ್ಮದಲ್ಲ ಅಂತ ಒಂದು ಸಂಘ ಇರುತ್ತಲ್ಲ, ಸಂಘ ಇರುತ್ತೆ, ಅವರು ಯಾವ ಥರ ಸಾವಿನ ಮನೆಗೆ ಸಹಕರಿಸ್ತಾರೆ?
ಹ್ಞೂ ಹ್ಞೂ
ಎಂಪ್ಲಾಯೀಸ್ ಅವ್ರದ್ದೊಂದು
ಯೂನಿಯನ್ ಅಂತ ಇದೆ, ಯೂನಿಯನ್ ಅಂತ ಇದೆ.
ಯೂನಿಯನ್ ಅಂತ ಮಾಡ್ಕೊಂಡಿದ್ದಾರೆ, ಅವರು ಸಾವಿನ ಮನೆಗೆ ಯಾವ ಥರ ಸಹಕರಿಸ್ತಾರೆ?
ಅವ್ರಿಗೆ ಏನು ಬೆನಿಫಿಟ್ಸ್ ಏನು ಸಿಗಬೇಕಾಗಿರೋಂಥದ್ದು ಏನಿದೆ ಅದೆಲ್ಲದಕ್ಕೂ ಅವರು ಸಹಕಾರ ಮಾಡಿ ಡಿಪಾರ್ಟ್ಮೆಂಟ್ನಲ್ಲಿ ಫಾಲೋ ಅಪ್ ಮಾಡ್ತಾರೆ. ಅದು ಸಿಗೋವರೆಗೂ ಫಾಲೋ ಅಪ್ ಮಾಡಿ ಅನುಕೂಲ ಮಾಡೋದು.
ಹೋರಾಟಗಳು ಮಾಡ್ತಾರೆ,
ಹೌದು, ಮಾಡ್ತಾರೆ, ಮಾಡಿದ್ದಾರೆ.
ಯೂನಿಯನ್ ಸಪೋರ್ಟ್ ಸಹಕರಿಸ್ತದೆ.
ಹೌದು, ಸಹಕಾರ.
ಓಕೆ ಸರ್, ಧನ್ಯವಾದಗಳು ಸರ್.
Thank you.